ಹೋಮಿಯೋಪತಿ ಚಿಕಿತ್ಸೆಗೆ ನಾವು ಬರ್ತಾ ಇದ್ದೀವಿ ಅಂದಾಗ ಈ ಥರ ಲ್ಯಾಬ್ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಬರಬೇಕಾ ಹೇಗೆ ಸರ್?
ನಮಗೆ ಏನೋ ಒಂದು ಸಂಶಯ ಇದ್ದರೆ ಈ ರೋಗ ಇರ್ಬೋದಾ ಅಂತ ನೋಡೋದಕ್ಕಾಗಿ ಲ್ಯಾಬ್ ಪರೀಕ್ಷೆಯನ್ನು ಮಾಡ್ಕೋಬೇಕು. ಅವರಿಗೆ ಫೋರ್ ಪಾಯಿಂಟ್ ಫೈವ್ವರೆಗೂ ಬಂದರೆ ನಾರ್ಮಲ್ ಅಂತ ಅಲ್ಲಿ ಕೊಟ್ಬಿಟ್ಟಿರ್ತಾನೆ. ಅದೇನಾಗುತ್ತೆ, ಫೋರ್ ಪಾಯಿಂಟ್ ಸಿಕ್ಸ್ ಬಂದ ಕೂಡಲೇ ಬೋಲ್ಡ್ ಲೆಟ್ರಲ್ಲಿ ಬರುತ್ತೆ. ಇವರಿಗೆ ಏನಾಯಿತು, ನಾನು ಫೋರ್ ಪಾಯಿಂಟ್ ಸಿಕ್ಸ್ ಬಂದುಬಿಟ್ಟಿದೆ, ನನಗಾಗಲೇ ಥೈರಾಯ್ಡ್ ಬಂದುಬಿಟ್ಟಿದೆ ಅಂತ ತಲೆಯಲ್ಲಿ ಫಿಕ್ಸ್ ಆಯಿತು.
ಹ್ಮ್ ಹ್ಮ್.
ಇವತ್ತಿನ ಹುಟ್ಟಿದ ಶಿಶುವಿನಿಂದ ಹಿಡಿದು ಸ್ಟ್ರೆಸ್ ಆರಂಭ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹೋಮಿಯೋಪತಿ ಚಿಕಿತ್ಸೆ ಹೇಗೆ, ಏನು, ಎತ್ತ ಎಂಬ ಚರ್ಚೆಯನ್ನು ನಡೆಸ್ತಾ ಇದ್ವಿ. ಈ ಚರ್ಚೆಯಲ್ಲಿ ನಮ್ಮೊಂದಿಗಿದ್ದಾರೆ ನಾಡಿನ ಖ್ಯಾತ ಹೋಮಿಯೋಪತಿ ಡಾಕ್ಟರ್ ಆಗಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಇವಾಗ ಸಾಮಾನ್ಯವಾಗಿ ಕೆಲವೊಂದು ಏನು ಕಠಿತಮ ಕಠಿಣತಮ ಆರೋಗ್ಯ ಸಮಸ್ಯೆಗಳಿಗೆ ಲ್ಯಾಬ್ ಪರೀಕ್ಷೆ ಬೇಕಾಗಿರುತ್ತೆ, ಅಥವಾ ಬಿ ಪಿ ಶುಗರ್ ಪೇಷಂಟ್ಗಳಿಗೆ ಇನ್ಸುಲಿನ್ ತಗೊಳ್ಳುವಂಥದ್ದು ಈ ಥರದ್ದೆಲ್ಲ ಇರುತ್ತೆ. ಹೋಮಿಯೋಪತಿ ಚಿಕಿತ್ಸೆಗೆ ನಾವು ಬರ್ತಾ ಇದ್ದೀವಿ ಅಂದಾಗ ಈ ಥರ ಲ್ಯಾಬ್ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಬರಬೇಕಾ ಹೇಗೆ ಸರ್?
ಈಗ ಈ ಲ್ಯಾಬ್ ಪರೀಕ್ಷೆಗಳು ಅಂದಾಗ ಜ್ಞಾಪಕ ಬಂತು.
ಹ್ಞೂ
ಹೇಗೆ ಅಂತಂದರೆ ನೋಡಿ, ನಾವು ರೋಗಿಯ ರೋಗ ಲಕ್ಷಣಗಳನ್ನು ನೋಡಿ, ರೋಗಿಯನ್ನು ಪರೀಕ್ಷೆ ಮಾಡಿ, ಆಮೇಲೆ ನಮಗೆ ಏನೋ ಒಂದು ಸಂಶಯ ಇದ್ದರೆ ಈ ರೋಗ ಇರ್ಬೋದಾ ಅಂತ ನೋಡೋದಕ್ಕಾಗಿ ಲ್ಯಾಬ್ ಪರೀಕ್ಷೆಯನ್ನು ಮಾಡ್ಕೋಬೇಕು. ಹೊರತಾಗಿ ಅವರು ಬರೋದಕ್ಕಿಂತ ಮೊದಲೇ ಏನೋ ಒಂದಿಷ್ಟು ಹೋಗಿ ಎಲ್ಲ ಹೆಲ್ತ್ ಚೆಕಪ್ ಮಾಡಿ ಅಂತೇಳಿ ಲ್ಯಾಬಲ್ಲಿ ಕ್ಯೂದಲ್ಲಿ ನಿಂತ್ಕೊಂಡ್ಬಿಟ್ಟು ಮಾಡಿಸ್ಕೊಬರೋದ್ರೊಳಗೆ ಯಾವುದೇ ಅರ್ಥ ಇರಲ್ಲ.
ಓಕೆ.
ಈಗ ಜನರಲ್ಲಿ ಅದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಈಗ ಈ ನಮ್ಮ ಸಂಯುಕ್ತ ಕರ್ನಾಟಕದ ವೀಕ್ಷಕರಲ್ಲಿ ಭಾಳ ಜನ ಅದನ್ನು ಮಾಡ್ತಾ ಇರ್ಬೋದು. ಸುಮ್ಮ ಸುಮ್ಮನೆ ಹೋಗೋದು ಒಂದು ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿ ಅಂತ ಹೇಳೋದು, ಸುಮ್ಮ ಸುಮ್ಮನೆ ಹೋಗೋದು ಏನೋ ಒಂದು ನನಗೆ ಎಲ್ಲ ಕಂಪ್ಲೀಟು ಬಾಡಿ ಚೆಕಪ್ ಮಾಡಿ ಅಂತ ಹೇಳೋದು.
ಹೌದು ಹೌದು, ಕಂಪ್ಲೀಟ್ ಬ್ಲಡ್ ಟೆಸ್ಟ್. ಹಾಂ ಹೌದು, ಇವಾಗ ಒಂಥರ ಟ್ರೆಂಡ್ ಥರ ಆಗಿಬಿಡ್ತಾ ಇದೆ ಅದು.
ಹೌದು, ಟ್ರೆಂಡು ಅದು ಒಳ್ಳೆ ಟ್ರೆಂಡ್ ಅಲ್ಲ, ಅದು ಅದು ಬ್ಯಾಡ್ ಟ್ರೆಂಡ್ ನಾನು ಹೇಳ್ತೀನಿ.
ಹ್ಞೂ ಹೌದು ಹೌದು.
ಯಾಕೆಂದರೆ ಒಳ್ಳೆ ಟ್ರೆಂಡ್ ಆಗಿದ್ದರೆ ಅದನ್ನ ಅಪ್ರಿಷಿಯೇಟ್ ಮಾಡ್ಬೋದಿತ್ತು.
ಹಾಂ
ಯಾಕೆ ನಾನು ಒಳ್ಳೆ ಟ್ರೆಂಡ್ ಅಲ್ಲ ಅಂತ ಹೇಳ್ತೀನಿ ಅಂತಂದರೆ, ಈಗ ಲ್ಯಾಬ್ ಟೆಸ್ಟ್ಗಳನ್ನು ಮಾಡಿಸಿದ್ರು ಅಂತ ಇಟ್ಕೊಳ್ಳೋಣ.
ಹ್ಞೂ
ಯಾವನೋ ಒಂದು ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ಹುಡುಗ ಅಥವಾ ಹುಡುಗಿಗೆ ಟೆಸ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಟೆಸ್ಟ್ ಮಾಡಿದಾಗ ಈಗ ಎಲ್ಲದೂ ಲ್ಯಾಬಲ್ಲಿ ಆ ಒಂದು ಏನು ಪ್ಯಾರಾಮೀಟರ್ಸ್ಗಳ ಪ್ರಕಾರ ಅಥವಾ ಸ್ಟ್ಯಾಂಡರ್ಡ್ ನಾರ್ಮಲ್ ರಿಪೋರ್ಟ್ ಪ್ರಕಾರನೇ ಬರೋಕ್ಕೆ ಸಾಧ್ಯವಾ?
ಹ್ಞೂ ಹಾಂ ಹಾಂ
ಸಾಧ್ಯ ಇಲ್ಲ. ಈಗ ಒಂದು ಭಾರತೀಯ ಜನರ ಹೈಟ್ಗಳನ್ನು ಲೆಕ್ಕ ಹಾಕಿದರೆ ಗಂಡಸರು ಒಂದು ಐದು ಐದು ಎರಡರಿಂದ ಒಂದು ಆರುವರೆಗೆ ಇರ್ತಾರೆ, ಹೆಣ್ಣು ಮಕ್ಕಳು ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲರಿಂದ ಐದು ಐದೂವರೆವರೆಗೆ ಇರ್ತಾರೆ ಹೇಳೋದು ಒಂದು ಕ್ರಮ.
ಹ್ಞೂ ಹ್ಞೂ ಹೌದು
ಹೊರತಾಗಿ ಎಲ್ಲರೂ ಒಂದೇ ಸ್ಟ್ಯಾಂಡರ್ಡ್ ಇರೋಕ್ಕಾಗತ್ತಾ?
ಹ್ಞೂ ಹ್ಞೂ
ಮತ್ತು ಇದೇ ಇಲ್ಲದೆ ಹೋದಾಗ, ನಾನು ಹೇಳೋದು ಇದೇ ಇಲ್ಲದೆ ಹೋದಾಗ ಮತ್ತು ಲ್ಯಾಬ್ ರಿಪೋರ್ಟ್ಗಳಲ್ಲಿ ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವು?
ಹಾಂ
ಅದೆಲ್ಲದೂ ಅದ ಮಿತಿಯಲ್ಲೇ ಬರಬೇಕು ಅನ್ನೋದನ್ನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ತೀರಿ ಅಂದಾಗ ಏನಾಯಿತು, ಈ ಲ್ಯಾಬ್ ರಿಪೋರ್ಟಲ್ಲಿ ಯಾವುದೋ ಒಂದು ಬೋಲ್ಡ್ ಲೆಟ್ರಲ್ಲಿ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಅದು ಎಷ್ಟು ವ್ಯತ್ಯಾಸ ಇರೋದು.
ಹ್ಞೂ
ಈಗ ಉದಾಹರಣೆಗೆ ಆಫ್ ಲೈಟ್ ನಾವು ನೋಡೋದಾದರೆ ಥೈರಾಯ್ಡ್ ವ್ಯಾಲ್ಯೂಗಳು, ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನು, ಥೈರಾಯ್ಡ್ ರೋಗ ಇದೆ ಅಂತ ಗೊತ್ತಾಗೋಕೆ ಅಂದರೆ ಹೈಪೋಥೈರಾಯ್ಡಿಸಮು, ಅದರೊಳಗೆ ಅವರಿಗೆ ಫೋರ್ ಪಾಯಿಂಟ್ ಫೈವ್ವರೆಗೂ ಬಂದರೆ ನಾರ್ಮಲ್ ಅಂತ ಅಲ್ಲಿ ಕೊಟ್ಬಿಟ್ಟಿರ್ತಾನೆ.
ಹ್ಞೂ
ಅದೇನಾಗುತ್ತೆ, ಫೋರ್ ಪಾಯಿಂಟ್ ಸಿಕ್ಸ್ ಬಂದ ಕೂಡಲೇ ಬೋಲ್ಡ್ ಲೆಟ್ರಲ್ಲಿ ಬರುತ್ತೆ, ಯಾಕೆಂದರೆ ಕಂಪ್ಯೂಟರೈಸ್ಡು ಇದು ಅವರು ಮಾಡಿಟ್ಟಿರ್ತಾರೆ. ಇವರಿಗೆ ಏನಾಯಿತು, ನಾನು ಫೋರ್ ಪಾಯಿಂಟ್ ಸಿಕ್ಸ್ ಬಂದುಬಿಟ್ಟಿದೆ, ನನಗಾಗಲೇ ಥೈರಾಯ್ಡ್ ಬಂದುಬಿಟ್ಟಿದೆ ಅಂತ ತಲೆಯಲ್ಲಿ ಫಿಕ್ಸ್ ಆಯಿತು.
ಹ್ಮ್ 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 ಹ್ಮ್
ಅಂದರೆ ನೀವು ಈ ಲ್ಯಾಬೊರೇಟರಿ ರಿಪೋರ್ಟ್ಗಳನ್ನು ನೋಡಿಕೊಂಡು ತಲೆಯಲ್ಲಿ ಒಂಥರ ಇಂಪ್ಲಿಮೆಂಟ್ ಮಾಡ್ಕೊಂಡಂಗೆ, ಓ ನನಗಿದೊಂದು ಸಮಸ್ಯೆ ಬಂತು, ಮತ್ತು ಯಾವುದೋ ಒಂದು ಇನ್ನೊಂದು ಯಾವುದೋ ಲಿಪಿಡ್ ಪ್ರೊಫೈಲು, ಕೊಲೆಸ್ಟ್ರಾಲು ಅಥವಾ ಟ್ರೈಗ್ಲಿಸರೈಡ್ಸು, ಸ್ವಲ್ಪ ವೇರಿಯೇಷನ್ಸ್ಗಳು ಇದ್ದೇ ಇರುತ್ತೆ ಮನುಷ್ಯನಿಂದ ಮನುಷ್ಯನಿಗೆ.
ಹ್ಮ್
ಅದನ್ನು ನೋಡ್ಕೊಂಬಿಟ್ಟು ಇಲ್ಲ ನನಗೆ ಈಗ ಶುರುವಾಗೋಯ್ತು, ಇದರಿಂದ ನಾಳೆ ನನಗೆ ಹಾರ್ಟ್ ಕಾಯಿಲೆ ಬರ್ಬೋದು, ನಾಳೆ ಬ್ಲಡ್ ಪ್ರೆಷರ್ ಬರ್ಬೋದು, ಈ ರೀತಿಯಾದಂಥ ಒಂದು ಆತಂಕಕ್ಕೆ ಒಳಗಾಗ್ತಾರೆ ರೋಗಿಗಳು. ನನಗೆ ಲ್ಯಾಬೊರೇಟರಿ ರಿಪೋರ್ಟನ್ನು ಯಾವುದೇ ವೈದ್ಯರ ಸಲಹೆ ಇಲ್ಲದೇ ನಿಮ್ಮಷ್ಟಕ್ಕೆ ನೀವು ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ಮತ್ತು ಲ್ಯಾಬೊರೇಟರಿ ರಿಪೋರ್ಟು ಬಂದ ತಕ್ಷಣ ಅದೊಂದು ಚಿಕಿತ್ಸೆ ಅಲ್ಲ.
ಹಾಂ ಹೌದು.
ಈಗ ಭಾಳ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಇಲ್ಲ ಎಕ್ಸ್ರೇ ಮಾಡಿಸ್ಬಿಡಿ ಸರ್, ನನಗೆ ಸ್ಕ್ಯಾನಿಂಗ್ ಮಾಡಿಸ್ಬಿಡಿ ಸರ್, ನನಗೆಲ್ಲ ಫುಲ್ ಟೆಸ್ಟ್ ಮಾಡಿಸ್ಬಿಡಿ ಸರ್. ಟೆಸ್ಟ್ ಮಾಡಿಸಿ ಕಂಡುಹಿಡಿದು ಮಾಡುವಂಥದ್ದು ಎಂಥದಿಲ್ಲ. ಅವ್ರಿಗೆ ಏನು ತೊಂದರೆ ಇದೆ ಅನ್ನೋದನ್ನು ಅವ್ರಿಗೆ ಗೊತ್ತಾದರೆ, ಅದಕ್ಕೆ ಸಂಬಂಧಪಟ್ಟ ಅವಶ್ಯಕತೆ ಇದ್ದರೆ ಒಳ್ಳೆ ಡಾಕ್ಟ್ರುಗಳು ಯಾವುದು ಅತಿ ಅವಶ್ಯಕತೆ ಇದೆ ಆ ಟೆಸ್ಟ್ಗಳಿಗೆ ಮಾತ್ರ ಬರ್ಕೊಡ್ತಾರೆ. ನೋಡಿ, ಒಂದು ವಿಷಯ ಹೇಳ್ತೀನಿ. ಈ ಲ್ಯಾಬೊರೇಟರಿ ರಿಪೋರ್ಟ್ ಕತೆ ಹೇಳಿದಾಗ ಮೊದಲೆಲ್ಲ ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅಥವಾ ನಾನು ಹೇಳೋದಾದರೆ ಒಂದು ನಲವತ್ತೈದು ವರ್ಷದ ಹಿಂದೆ ನಾವು ವಿದ್ಯಾರ್ಥಿಗಳಾಗಿದ್ದಾಗಿನ ಒಂದು ಕತೆ ಹೇಳ್ತೀನಿ.
ಹಾಂ
ನೀವು ಯಾವುದೇ ಒಂದು ಪೇಷಂಟಿಗೆ ಇಂಥ ಟೆಸ್ಟ್ ಮಾಡಿಸ್ಕೊಬಂತ ಬರ್ಕೊಟ್ಟೆ ಅಂತಂದರೆ ನೀನು ದಡ್ಡ ಡಾಕ್ಟ್ರು ಅಂತ ಆ ಕಾನ್ಸೆಪ್ಟ್ ಇದ್ದ ಕಾಲ ಇತ್ತು.
ಓಕೆ, ಹೌದು ಹೌದು.
ನಾವು ಆ ಕಾಲದಲ್ಲಿ ಓದ್ದವರು.
ಹಾಂ ಹಾಂ
ಈಗ ಆ ಕಾಲ ಹೋಯ್ತು. ಯಾಕೆಂತಂದರೆ ಯಾಕಪ್ಪ ಟೆಸ್ಟ್ ಬರೆದಿದೀಯಾ, ಟೆಸ್ಟ್ ಮಾಡಿಲ್ವಾ ಪೇಷಂಟನ್ನು, ಪೇಷಂಟ್ ಹಿಸ್ಟ್ರಿ ಕೇಳಿಲ್ವಾ, ಎಕ್ಸಾಮ್ ಮಾಡಿಲ್ವಾ, ಮತ್ತೇನಕ್ಕೆ ಡೌಟು ನಿನಗೆ, ಯಾಕೆ ಕಳಿಸ್ದೆ ಅಂತ ಕೇಳ್ತಿದ್ರು ನಮ್ಮ ಪ್ರೊಫೆಸರ್ಗಳು. ಈಗ ಹಾಗಲ್ಲ, ಉಲ್ಟಾ ಆಗ್ಬಿಟ್ಟಿದೆ.
ಹ್ಮ್
ಫಸ್ಟ್ ಲ್ಯಾಬೊರೇಟರಿ ರಿಪೋರ್ಟು, ಆ ರಿಪೋರ್ಟ್ ಹಿಡ್ಕೊಂಡ್ಬಿಟ್ಟು ಡಾಕ್ಟ್ರ್ ಎದುರು ಇಟ್ಕೊಳ್ಳೋದು. ಹಾಗಿದ್ರೆ ಈ ಡಾಕ್ಟ್ರು ಓದೋದು ಯಾಕೆ?
ಎಂತಕ್ಕೆ? ಹೌದು
ಎಲ್ಲ ರೋಬೋಟ್ ಮಾಡ್ಬೋದಲ್ಲ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ನಾನು ಹೇಳ್ಬಾರ್ದು, ಗೊತ್ತಿಲ್ಲ, ನಾಳೆ ಬಹುಶಃ ಒಳಗೆ ಹೋಗುವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದೇ ಅದೇ ಎಲ್ಲ ಎಲ್ಲದೂ ಮಾಡಿಬಿಟ್ಟು ಅದೇ ಹೇಳ್ಬಿಟ್ಟು ಕಳಿಸುತ್ತೆ, ಡಾಕ್ಟ್ರುಗಳೇ ಬೇಕಾಗಿಲ್ಲ.
ಹೌದು ಹೌದು. ಎಲ್ಲ ಸ್ಕ್ಯಾನ್ ಮಾಡಿ ಬೇಕಾಗಿ.
ಇವತ್ತೇ ಆ ಸ್ಟೇಜಿಗೆ ನಾವು ಬಂದು ನಿಲ್ತಾ ಇದ್ದೀವಿ. ನಾನು ಅದಕ್ಕಾಗಿ ಹೇಳೋದು, ಲ್ಯಾಬೊರೇಟರಿ ರಿಪೋರ್ಟು ಯಾವಾಗ ಬೇಕು, ಎಷ್ಟು ಬೇಕು ಅನ್ನೋದನ್ನು ಡಾಕ್ಟ್ರುಗಳು ನಿರ್ಣಯ ಮಾಡಬೇಕು, ಹೊರತಾಗಿ ರೋಗಿಗಳೇ ನಿರ್ಣಯ ಮಾಡ್ಕೊಳ್ಳೋದಲ್ಲ, ಅಥವಾ ಲ್ಯಾಬಲ್ಲಿರೋ ಲ್ಯಾಬ್ ಟೆಕ್ನಿಷಿಯನ್ಗಳು ಡಿಸೈಡ್ ಮಾಡೋದಲ್ಲ.
ಹಾಂ ಹೌದು. ಹ್ಮ್
ಇದು ಬಹಳ ಮುಖ್ಯವಾದಂಥ ವಿಷಯ. ಬಹುಶಃ ನಾನು ಹೇಳಿದರೆ ಜನ ಒಪ್ತಾರಾ ಇಲ್ವೋ ಗೊತ್ತಿಲ್ಲ.
ಓ ಹೌದು ಸರ್.
ಯಾಕೆಂತಂದರೆ ಈಗ ಭಾಳಷ್ಟು ಕಂಪ್ನಿಗಳಲ್ಲಿ ಅದರೊಳಗೆ ಎಲ್ಲ ಇಲ್ಲ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತಾರೆ, ನಾವು ಎಲ್ಲ ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡ್ಕೋತೀವಿ ಅಂತ ಒಂದಿಷ್ಟು ಲಿಸ್ಟ್ ಮಾಡಿ ತೊಗೊಂಡು ಬರೋದು ಅಭ್ಯಾಸ ಆಗಿಬಿಟ್ಟಿದೆ. ನೀವು ಹೇಳ್ದಾಗೆ
ಸರ್, ಇವಾಗ ಇನ್ನೊಂದಾಗಿದೆ, ಇವಾಗ ಕಂಟಿನ್ಯೂಸ್ ಆಗಿ ಸೀರೀಸ್ ಹೃದಯಾಘಾತ ಆಗ ನಡೀತಾ ಇರೋದ್ರಿಂದ ಕೆಲವೊಂದು ಸಾಕಷ್ಟು ಕಂಪನಿಯಲ್ಲಿ ಕಂಪಲ್ಸರಿಯಾಗಿ ಹಾರ್ಟ್ ಚೆಕಪ್ ಮಾಡಿಸ್ಕೊಂಡ್ ಬರಬೇಕು ಅಂತ ಆರ್ಡ್ರ್ ಪಾಸ್ ಮಾಡಿದ್ದಾರೆ.
ಒಂದು ಸತ್ಯ ಹೇಳ್ತೀನಿ ನಾನು, ಯಾವುದೇ ಟೆಸ್ಟ್ ಮಾಡಿದ ತಕ್ಷಣ ಅವರು ಆರೋಗ್ಯವಾಗಿದ್ದಾರೆ ಅಂತ ಹೇಳೋದು ಕಷ್ಟ.
ಎಕ್ಸಾಕ್ಟ್ಲಿ.
ಟೆಸ್ಟ್ಗಳು ನಾರ್ಮಲ್ ಆಗಿದೆ ಅಂತ ಹೇಳ್ಬೋದು ಅಷ್ಟೇ, ಬಿಟ್ಟರೆ ಈ ಥರ ಹಾರ್ಟ್ ಅಟ್ಯಾಕ್ಗಳಾಗೋದು, ಸಡನ್ನಾಗಿ ಸ್ಟ್ರೋಕ್ ಆಗೋದು, ಇಂಥವಕ್ಕೆಲ್ಲ ಆ ಮೂಮೆಂಟಿಗೆ ಆಗುವಂಥ ತೊಂದರೆಗಳಿರುತ್ತೆ, ಅಥವಾ ಅದರ ಹಿಂದೆ ಬರುವಂಥ ಕಾಯಿಲೆಗಳು ಭಾಳಷ್ಟು ಸೇರ್ಕೊಂಡು ಆಗುವಂಥದ್ದು.
ಹ್ಮ್ ಹ್ಮ್ ಹಾಂ ಹ್ಮ್
ಹಾಗಾಗಿ ಸುಮ್ಮನೆ ಟೆಸ್ಟ್ ಮಾಡಿಸ್ಕೊಂಡು ಟೆಸ್ಟ್ ಮಾಡಿ, ಯಾಕೆಂದರೆ ನಾವೇ ನೋಡಿದ್ದೀವಿ, ನನ್ನ ಅನ್ಬೋದಲ್ಲಿ ನಾನು ಹೇಳೋದಾದರೆ ಹೌದು ಇ ಸಿ ಜಿ ನಾರ್ಮಲ್ ಇದೆ, ಎಕೋ ನಾರ್ಮಲ್ ಇದೆ, ಮತ್ತು ಆ್ಯಂಜಿಯೋಗ್ರಾಮ್ ನಾರ್ಮಲ್ ಇದೆ, ಇವೆಲ್ಲ ನಾರ್ಮಲ್ ಇದೆ ಅಂತ ಹಿಡ್ಕೊಂಡು ಅವನು ಮನೆಗೆ ಹೋಗಿ ರೀಚ್ ಆಗೋದ್ರೊಳಗೆ ಮತ್ತೆ ಹಾರ್ಟ್ ಅಟ್ಯಾಕ್ ಆದವರು ಭಾಳ ಜನ ಇದ್ದಾರೆ. ನಾನು ಹೇಳೋದು ಇದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು.
ಹೌದು ಹೌದು.
ಕೇವಲ ಆತಂಕಕ್ಕೆ ಒಳಗಾಗಿ ಹಾರ್ಟು ಸ್ಪೆಷಲಿಸ್ಟ್ ಹತ್ರ ಅಥವಾ ಹಾರ್ಟ್ ಆಸ್ಪತ್ರೆಗಳಿಗೂ ಹೋಗ್ಬಿಟ್ಟು ಕ್ಯೂದಲ್ಲಿ ನಿಂತ್ಕೊಂಡ್ಬಿಟ್ಟು ನಂದು ಹಾರ್ಟ್ ಚೆಕ್ ಮಾಡಿ ಸರಿ ಇದೆಯಾ, ನಂದು ಆಗ, ಇದೊಂದು ದೊಡ್ಡ ಆತಂಕ.
ಹ್ಮ್. ಹೌದು ಸರ್.
ಅದೇ ನಾನು ಹೇಳೋದಾದರೆ ಇದು ಸಮೂಹ ಆತಂಕ.
ಹೌದು.
ಅದಕ್ಕೆ ಬಹುಶಃ ಮಾಧ್ಯಮದವರು ಕಾರಣ ಇರ್ತಾರೆ, ಮತ್ತು ರೋಗಿಗಳು ಒಬ್ರಿಗೊಬ್ರಿಗೆ ಹೇಳ್ಕೊಳ್ಳುವಂಥದ್ದಿರುತ್ತೆ. ಈಗ ಬೇರೆ ಬೇರೆ ಕಾರಣದಿಂದ ಆಗುವಂಥದ್ದನ್ನು ನಾವು ಅನಾವಶ್ಯಕವಾಗಿ ವೈಭವೀಕರಿಸಿ ನಾವು ಇಲ್ಲ ಹಾರ್ಟ್ಗಳು ಜಾಸ್ತಿ ಆಗ್ತಾ ಇದೆ, ಹಾರ್ಟ್ ರೋಗಗಳು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಒಂದು ಹಾಹಾಕಾರವನ್ನು ಹುಟ್ಟಾಕಿದ್ದೀವಿ.
ಹ್ಮ್ ಹ್ಮ್
ಅದು ಕೂಡ ತಪ್ಪು. ಅದು ಹಾಗಾಗಿ ಜನಗಳು ಸುಮ್ಮ ಸುಮ್ಮನೆ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಹಾಗೆ ಅಂತ ನೀವು ಹೇಳಿದಾಗೆ ಅದಕ್ಕೆ ಪರಿಹಾರ ಏನು ಅನ್ನೋದು ಮುಂದೆ ಬರುವಂಥ ಪ್ರಶ್ನೆ.
ಹ್ಮ್
ಪರಿಹಾರ ಏನು ಅಂತಂದರೆ ಒಂದು ಹಿತಮಿತವಾದಂತಹ ವ್ಯಾಯಾಮ, ಸಮಯಕ್ಕೆ ಸರಿಯಾಗಿ ಊಟ, ಸಮಯಕ್ಕೆ ಸರಿಯಾಗಿ ನಿದ್ರೆ, ಮತ್ತು ಅತಿಯಾದಂತಹ ಆಮಿಷಕ್ಕೆ ಒಳಗಾಗದೇ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಈಗ ಯಾವುದು ಅತಿ ಆಯಿತೋ ಎಲ್ಲಿ ಹೋದ್ರೂ ಅದು ಆರೋಗ್ಯಕ್ಕೆ ಮಾರಕ ಆಗುತ್ತೆ.
ಹೌದು.
ಅದು ಶಾರೀರಿಕ ಅತಿ ಇರ್ಬೋದು, ಮಾನಸಿಕ ಅತಿ ಇರ್ಬೋದು, ಅಥವಾ ಒತ್ತಡಗಳಲ್ಲಿ ಅತಿ ಇರ್ಬೋದು, ಎಲ್ಲದರೊಳಗೂ ಆಹಾರದಲ್ಲಿ ಅತಿ ಇರ್ಬೋದು.
ಹ್ಮ್ ಹ್ಮ್.
ಅತಿ ಸರ್ವತ್ರ ವರ್ಜ್ಯತೆ, ಯಾವುದ್ರೊಳಗೂ ಅತಿ ಆಗಬಾರ್ದು. ಈಗ ಏನಾಗಿದೆ, ಸ್ಟ್ರೆಸ್ ಲೆವೆಲ್ ತುಂಬ. ಈ ಸ್ಟ್ರೆಸ್ಸು ಅಂದರೆ ಏನು ಅರ್ಥ?
ಹೌದು.
ತಮಗೆ ಅನುಕೂಲ ಆಗ ಆಗದೇ ಇರುವಂಥದ್ದೆಲ್ಲದೂ ಸ್ಟ್ರೆಸ್.
ಸ್ಟ್ರೆಸ್, ಹೌದು ಹೌದು.
ಈಗ ಸ್ಟ್ರೆಸ್ಸಿಗೆ ವಿಶೇಷವಾದ ಡೆಫಿನಿಷನ್ ಇಲ್ಲ.
ಹಾಂ.
ಈಗ ಸೈಕಲಾಜಿಸ್ಟ್ ಹೇಳೋ ಸ್ಟ್ರೆಸ್ ಬೇರೆ, ಹಾಂ, ಇವು ಗಂಡ ಹೆಂಡತಿ ಹೇಳ್ಕೊಳ್ಳೋ ಸ್ಟ್ರೆಸ್ ಬೇರೆ,
ಹೌದು.
ಪಾಲಕರು ಮಗು ಹೇಳ್ಕೊಳ್ಳೋ ಸ್ಟ್ರೆಸ್ ಬೇರೆ, ಸ್ಕೂಲಲ್ಲಿ ಟೀಚರು ಮಗು ಹೇಳ್ಕೊಳ್ಳೋ ಸ್ಟ್ರೆಸ್ ಬೇರೆ. ನಾನು ಹೇಳೋದು ಅಂದರೆ ಈಗ ಎಮ್ ಎನ್ ಸಿ ಕಂಪ್ನಿಗಳಲ್ಲಿ ಅವರ ಸ್ಟ್ರೆಸ್ಗಳು ಬೇರೆ, ಈ ಟಾರ್ಗೆಟ್ ರೀಚ್ ಆಗುವಂಥದ್ದು ಗೊತ್ತಿಲ್ಲ.
ಹ್ಮ್.
ಅಂದರೆ ಇವತ್ತಿನ ಹುಟ್ಟಿದ ಶಿಶುವಿನಿಂದ ಹಿಡಿದು ಸ್ಟ್ರೆಸ್ ಆರಂಭ.
ಹೌದು.
ಹಾಗಿದ್ರೆ ಜೀವನಕ್ಕೆ ಅರ್ಥವೇ ಇಲ್ಲಲ್ಲ. ಅದಕ್ಕಾಗಿ ಅನಾವಶ್ಯಕವಾಗಿ ಆತಂಕಕ್ಕೆ ಒಳಗಾಗಬಾರ್ದು.
ಹಾಂ
ಯಾರು ಭಯ ಬಿದ್ರಲ್ಲ ಅವ್ರು ಹೋಯ್ತು.
ಹಾಂ ಹಾಂ
ಅಂದರೆ ಹಿಂದಿಲಿ ಭಾಳ ಚೆನ್ನಾಗಿ ಹೇಳ್ತಾರೆ, ಓ ಕೌನ್ ಡರ್ಗಯ ಓ ಮರ್ಗಯ ಅಂತ.
ಹಾಂ.
ಅಂದರೆ ಅವನು ಸತ್ತಂಗೆ ಅಂತ. ಈಗ ಕೋವಿಡ್ ನಮ್ಮ ನೀವು ಮಾತಾಡಿದ್ರಿ, ಆ ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ ತನಗೆ ಕೋವಿಡ್ ಬಂದುಬಿಡುತ್ತೆ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿ ಆಮೇಲೆ ಬೆಡ್ ಸಿಗಲ್ಲ ಅಂತ ಹೋಗಿ ಅಡ್ಮಿಟ್ ಆದವರು ಮತ್ತೆ ವಾಪಸ್ ಬರಲೇ ಇಲ್ಲ, ಹೋಗ್ಬಿಟ್ರು.
ಹೌದು ಹೌದು ಹೌದು. ಹೌದು ಹೌದು ಹೌದು.
ಅವ್ರು ಹೋಗೋ ಅವಶ್ಯಕತೆಯೇ ಇರಲಿಲ್ಲ. ನಾನು ಹೇಳೋದು ಆ ಥರದ್ದೆಲ್ಲ ಅಷ್ಟೊಂದಿದೆ. ಹಾಗಾಗಿ ಭಯ, ಈ ಭಯ ಇದೆಯಲ್ಲ, ಭಯ ಬಿಡಬೇಕು, ಇವರು ಧೈರ್ಯವಾಗಿ ಜೀವನ ಸಾಗಿಸ್ಬೇಕು, ಅದು ಅವರ ಆರೋಗ್ಯ ಕಾಪಾಡುತ್ತೆ.
ಹೌದು, ಅದು ನಿಜ ಸರ್. ಯಾಕೆಂದರೆ ಎಷ್ಟೋ ಜನ ಕ್ಯಾನ್ಸರ್ ಏಡ್ಸ್ ಪೇಷಂಟ್ಗಳು ಕೂಡ ಧೈರ್ಯವಾಗಿ ಅದನ್ನು ಎದುರಿಸಿ ಇಂದು ಸಂತೋಷವಾಗಿ ಜೀವನ ನಡೆಸ್ತಾ ಇರುವ ಉದಾಹರಣೆಗಳು ಸಾಕಷ್ಟು ಇದೆ ನಮ್ಮ ಮುಂದೆ.
ಸಾಕಷ್ಟಿದೆ. ಯಾರೂ ಧೈರ್ಯವಾಗಿ ಇಲ್ಲ, ಹಾಂ, ಧೃತಿಗೆಡಬಾರ್ದು.
ಧೃತಿಗೆಡಬಾರ್ದು.
ಭಯ ಬಿದ್ದರೆ ಹೋಯ್ತು. ಹಾಗಾಗಿ ನಾನು ಹೇಳೋದು ಪ್ರತಿಯೊಂದಕ್ಕೂ ಭಯ ಬೀಳೋದಿದೆಯಲ್ಲ, ಅದು ಒಳ್ಳೆ ಲಕ್ಷಣ ಅಲ್ಲ. ಅಥವಾ ಇನ್ನೊಂದು ಭಯ ಕೇಳಿದ್ರೆ ಏನು ಅಂದರೆ, ನಮ್ಮಲ್ಲಿ ಆ್ಯಂಟಿಸಿಪೇಟರಿ ಫಿಯರ್ ಅಂತೀವಿ, ಅಂದರೆ ನಾಳೆ ನನಗೆ ಬಂದ್ಬಿಡುತ್ತೆ ಅನ್ನುವಂಥ ಭಯ.
ಹಾ.
ಈಗ ಹೆಚ್ಚಿನ ಜನ ಇವತ್ತು ನಾನು ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ, ಖುಷಿ ಪಡಬೇಕು ಅಂತ ಯೋಚನೆ ಮಾಡೋದೇ ಇಲ್ಲ. ಇಲ್ಲ ನಾಳೆ ಅವ್ರಿಗೆ ಈಗ ನೋಡಿ, ನಿನ್ನೆ ಒಂದು ಲೇಡಿ ಬಂದಿದ್ದರು ಪಾಪ, ಅವ್ರು ಹೇಳೋದು ಅವರ ಸಿಸ್ಟರ್ಗೆ ಅಲ್ಲೆಲ್ಲೋ ಗರ್ಭಕೋಶದಲ್ಲ ಎಲ್ಲೋ ಕ್ಯಾನ್ಸರ್ ಕಂಡಿದೆ ಅಂತ ಆದ ತಕ್ಷಣ ಇವ್ರಿಗೆ ಏನೋ ಒಂದು ತೊಂದರೆ ಆದರೆ ಇವರು ನನಗೂ ಬಹುಶಃ ಶುರುವಾಗಿರ್ಬೋದಾ ನೋಡಿ, ಆತಂಕ.
ಹೌದು ಹೌದು.
ನಾನು ಲಿಟ್ರಲಿ ಅವರಿಗೆ ಬೈದೆ, ಆ ಥರ ಎಲ್ಲ ಎಂಥದ್ದು ಆಗಲ್ಲ, ಅವ್ರಿಗೆ ಬಂದಿದೆ ತಾನೇ, ನಿಮಗೆ ಬಂದಾಗ ನೋಡ್ಕೊಳ್ಳೋಣ, ಇವಾಗ ಅಂಥದ್ದಿಲ್ಲ ಅಂತ ಹೇಳಿದ್ರೆ ಅವ್ರು ನಂಬಲ್ಲ. ನಾನು ಹೇಳೋದು ಈ ಒಂದು ಆತಂಕ ಇದೆಯಲ್ಲ, ಭಯ ಬೀಳೋದಿದೆಯಲ್ಲ, ಅವರು ಜೊತೆಗೆಟ್ಟರೆ ರೋಗ ಖಾಯಂ ಅವ್ರನ್ನ ಹಿಡ್ಕೊಬಿಡುತ್ತೆ.
ಹ್ಮ್. ಹೌದು.
ನಮ್ಮಲ್ಲಿ ಒಂದು ಹಳೆಯ ಕಾನ್ಸೆಪ್ಟ್ ಇದೆ, ಏನು ಅಂತಂದರೆ ರೋಗವನ್ನು ನಾವು ಸ್ವಾಗತ ಮಾಡಿ ಬರ್ಸ್ಕೋತೀವಂತೆ, ಆಹ್ವಾನ ಮಾಡ್ಕೋತೀವಂತೆ.
ಆಹ್ವಾನ ಮಾಡ್ದಂಗೆ. ಹೌದು. ಹ್ಮ್.
ಇದು ಕೂಡ ಹಾಗೇನೆ. ನೀವು ಹೇಳಿದ್ರಲ್ಲ, ಭಾಳ ಚೆನ್ನಾಗಿ ಹೇಳಿದ್ರಿ. ಈಗ ತನಗೆ ಕ್ಯಾನ್ಸರ್ ಬಂದುಬಿಡುತ್ತೆ, ತನಗೆ ಏಡ್ಸ್ ಅಂತ ಮಾರಕ ರೋಗ ಆಗ್ಬಿಡ್ಬೋದು, ಅಥವಾ ನನಗೆ ಇನ್ನೊಂದು ಯಾವುದು ಈಗ ಅದೇ ಕೋವಿಡ್ಡು, ಕೋವಿಡ್ ಬಂದು ಹೋಗಿ ಆಯಿತು, ಕೋವಿಡ್ನ ಈಗ ಮ್ಯೂಟೇಷನ್ ಆಗಿ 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 ಅದ್ರ ಪವರ್ ಕಡಿಮೆ ಆಗಿದೆ.
ಹ್ಮ್. ಹೌದು ಹೌದು ಹೌದು.
ಈ ವರ್ಷದೂ ಮಳೆಗಾಲದಲ್ಲಿ ನಾವು ಸಾಕಷ್ಟು ಕೋವಿಡ್ ಕೇಸ್ಗಳನ್ನ ನೋಡಿದ್ದೀವಿ.
ಹ್ಮ್.
ಅದನ್ನೊಂದು ಪ್ರಚಾರ ಮಾಡೋಕ್ಕೆ ಹೋಗಿಲ್ಲ, ಅಥವಾ ಪೇಷಂಟ್ ತಲೆಯಲ್ಲಿ ಅದನ್ನೇ ಒಂದು ಭಯದ ಬೀಜ ಬಿತ್ತಕ್ಕೆ ಹೋಗಿಲ್ಲ, ಇದು ಕೋವಿಡ್ ಅಂತ.
ತುಂಬಿಲ್ಲ.
ಅವೆಲ್ಲ ಕೋವಿಡ್ ಲಕ್ಷಣಗಳೇ ಆದ್ರೂ ಈಗ ಮೊದಲಿನಷ್ಟು ಮಾರಣಾಂತಿಕವಾದ ರೂಪದಲ್ಲಿ ಬರ್ತಾ ಇಲ್ಲ, ಬರ್ತಾ ಇದೆ.
ಸಾಮಾನ್ಯ ಶೀತ ಜ್ವರ. ಹ್ಮ್.
ಸಾದಾ ಕೆಮ್ಮು ನೆಗಡಿ ಜ್ವರದಲ್ಲಿ ಬಂದು ಒಂದು ನಾಲ್ಕೈದು ದಿವಸ ಇದ್ಬಿಟ್ಟು ಹೋಗ್ತಾ ಇದೆ. ಹಾಗೆ ನಾನು ಹೇಳೋದಾದರೆ ಅನಾವಶ್ಯಕವಾಗಿ ಭಯ ಬೀಳ್ಬೋದು. ಈ ಭಯ ಬೀಳೋದ್ರಿಂದಾಗಿ ಅರ್ಧ ಇವರೆಲ್ಲ ತನಗೇನೋ ಹಾರ್ಟ್, ಅವರು ಹಾರ್ಟ್ ನೋಡ್ಬಿಟ್ಟು ಎಲ್ಲ ಸರಿ ಇದೆ ಅಂತ ಬರೋ ತಕ್ಷಣ ಅವ್ರ ಹಾರ್ಟ್ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ.
ಹೇಳಕ್ಕೆ ಹೌದು.
ಹಾಗಾಗಿ ಆ ಭಯ ಬಿಟ್ಟು ಜನರು ಧೈರ್ಯದಿಂದ ಬದುಕಬೇಕು, ಮತ್ತು ಬೇರೆಯವರಿಗೆ ಧೈರ್ಯವನ್ನು ತುಂಬಬೇಕು, ಬೇರೆಯವ್ರ ತಲೆಯಲ್ಲೂ ಭಯ ಬಿತ್ತೋದಲ್ಲ.
ಹಾ. ಹೌದು. ನೀವು ತಲೆ ಅಂದ ತಕ್ಷಣ ನಂಗೆ ನೆನಪಾಯಿತು, ತುಂಬ ಜನ ನನಗೆ ಒಂದು ಸೈಡ್ ತುಂಬ ತಲೆನೋವು, ಅಲ್ಲೋದ್ರೆ ತಲೆನೋವು, ಹಿಂಗೆ ತಲೆನೋವು, ನನಗೇನೋ ಬ್ರೈನ್ ಟ್ಯೂಮರ್ ಟ್ಯೂಮರ್ ಆಗಿರ್ಬೋದೇನೋ, ಆ ಥರನೂ ತುಂಬ ಜನ ಟೆನ್ಷನ್ ಮಾಡ್ಕೊತಾ ಇದ್ದಾರೆ.
ಅಲ್ಲ, ಸಹಜ. ನಾನು ಹೇಳ್ದ್ನಲ್ಲ, ಭಯ ಬೀಳೋದಕ್ಕೆ ಕಾರಣ ಬೇಕು ಅಂತಿಲ್ಲ. ಸುಮ್ಮನೆ ಹೀಗೆ ಕೂತವ್ರು ಇದ್ದಾಗ ತಲೆ ಸುತ್ತು ಬಂದ್ರೂ ತನಗೇನೋ ಆಗ್ಬಿಟ್ಟಿದೆ, ತಲೆನೋವು ಬಂತು, ಸಿಂಪಲ್ ತಲೆನೋವು ಬಂದ್ರೂ ಇವತ್ತು ಅವರು ಯೋಚನೆ ಮಾಡೋದು ಮ್ಯಾಕ್ಸಿಮಮ್ಮು ಎಲ್ಲೋ ಒಂದು ನೆಗಡಿಗೆ ಆಗಿರ್ಬೋದು, ಅಥವಾ ರಾತ್ರಿ ನಿದ್ದೆ ಸರಿಯಾಗಿಲ್ಲ ಅದರಿಂದ ತಲೆನೋವು ಬಂದಿರ್ಬೋದು, ಅಥವಾ ನಾನು ಟೈಮಿಗೆ ಸರಿಯಾಗಿ ಊಟ ತಗೊಂಡಿಲ್ಲ, ಪಿತ್ತ ಹೆಚ್ಚಾಗಿ ತಲೆನೋವು ಬಂದಿರ್ಬೋದು.
ಆಗಿಬಿಟ್ಟಿದೆ. ಹೌದು ಹೌದು. ಹಾಂ.
ಈ ಥರ ಯೋಚನೆ ಮಾಡೋದೇ ಇಲ್ಲ.
ಹೌದು ಹೌದು.
ಫಸ್ಟ್ ಯೋಚನೆ ಮಾಡೋದೇ ಮ್ಯಾಕ್ಸಿಮಮ್ ಯಾವುದಿದೆ ಅದು.
ಹೈ ಎಂಡ್.
ಈಗ ನಾನು ಅವಾಗ ಹೇಳಿದ್ನಲ್ಲ, ಸಿಂಪಲ್ ಕೋಲ್ಡ್ ಇಲ್ಲ, ಅವ್ರು ಡೈರೆಕ್ಟ್ ಯೋಚನೆ ಮಾಡೋದು ಕ್ಯಾನ್ಸರ್ ಆಗಿರ್ಬೋದು, ನನಗೆ ನನ್ನ ತಲೆ ಒಳಗೆ ಟ್ಯೂಮರ್ ಆಗಿರ್ಬೋದು, ಇನ್ನೊಂದೇನೋ ಆಗಿರ್ಬೋದು.
ಹೌದು.
ಅವರೇ ಅವರೇ ಸ್ವಯಂ ವೈದ್ಯರಾಗಿರೋದ್ರಿಂದ ನಮಗೆ ತೊಂದರೆಗಳು ಜಾಸ್ತಿ ಈಗ ಡಾಕ್ಟರ್ಗಳಿಗೆ.
ಆಮೇಲೆ ಇನ್ನೊಂದೇನೆಂದರೆ, ಪಕ್ಕದ ಮನೆಯವರು ಹೋಗಿ ಕಂಪ್ಲೀಟ್ ಬ್ಲಡ್ ಚೆಕಪ್ ಏನೋ ಮಾಡಿಸ್ಕೊಂಬಂದ್ರು ಅಂದರೆ, ನಾನು ಒಂದ್ಸಲ ಮಾಡಿಸ್ಬೇಕು, ನನಗೂ ಏನಾರು ಇರ್ಬೋದಾ ಏನೋ, ತುಂಬ ಕಾನ್ಷಿಯಸ್ ಆಗಿಬಿಡ್ತಾ ಇರ್ತಾರೆ ಅಂತೇಳಿ.
ಹೌದು, ಅದಕ್ಕೆ ಹೇಳಿದ್ನಲ್ಲ, ಅದೊಂಥರ ಸಮೂಹ ಸನ್ನಿ. ಹೌದೌದು. ಈಗ ಕೆಲವು ಮಕ್ಕಳಿದ್ದಾರೆ, ನಮಗೆ ಕಂಪ್ನಿಯಲ್ಲಿ ಕೊಡ್ತಾರೆ, ಹಾಗಾಗಿ ಎಲ್ಲರಿಗೂ ನಾವು ಹಾಂ ಹೋಲ್ ಹೌದು ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ಬಿಡ್ತೀವಿ ಅಂತ.
ಹಾಂ. ಹಾಂ. ಫ್ರೀ ಚೆಕಪ್. ಹಾಂ.
ಗೊತ್ತಿಲ್ಲ ಅಂದರೆ ನಾನು ಮಾಡಿಸೋದು ತಪ್ಪು ಅಂತ ಹೇಳಲ್ಲ ನಾನು, ಆದರೆ ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಮಾತ್ರ ಮಾಡಿಸ್ಬೇಕು. ಸುಮ್ಮನೆ ರ್ಯಾಂಡಮ್ ಆಗಿ ಒಂದಿಷ್ಟು ಟೆಸ್ಟ್ಗಳನ್ನ ಮಾಡಿಸೋದ್ರಿಂದ ಎಂಥದ್ದು ಪ್ರಯೋಜನ ಇಲ್ಲ. ಯಾಕೆಂತಂದರೆ ಎಲ್ಲೋ ಲ್ಯಾಬೊರೇಟ್ರಿಗಳೆಲ್ಲ ಮತ್ತೊಂದು ಕಡೆಗೋ ಯುರಿನ್ ಸ್ಯಾಂಪಲ್ಗಳು, ಬ್ಲಡ್ ಸ್ಯಾಂಪಲ್ಗಳು ಎಷ್ಟೋ ಬೀಳ್ಬೋದು, ಅದರಿಂದ ಬೇರೆ ಬೇರೆ ತೊಂದರೆಗಳಾಗ್ಬೋದು. ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಾನು ಆ ವಿಷಯವನ್ನು ಹೇಳಬಾರ್ದು, ಅದರ ಅದನ್ನು ಗಮನಕ್ಕೆ ತಗೊಬರ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್. ಹ್ಮ್. ಓಕೆ.
ಹಾಗಾಗಿ ಈ ಲ್ಯಾಬೊರೇಟ್ರಿ ಟೆಸ್ಟ್ಗಳು ಎಷ್ಟು ಅವಶ್ಯಕತೆ ಇದೆ ಅದಕ್ಕಿಂತ ಹೆಚ್ಚಿಂದ ಆಗಬಾರ್ದು.
ಹೌದು ಸರ್,
ಅವಶ್ಯಕತೆ ಇದ್ದಿದ್ದನ್ನು ಡಾಕ್ಟ್ರ್ ಹೇಳ್ತಾರೆ, ಡಾಕ್ಟ್ರ್ ಹೇಳ್ದನ್ನು ಮಾಡಿಸ್ಕೋಬೇಕು.
ಖಂಡಿತ ಸರ್, ಬಹಳ ಒಳ್ಳೆಯ ಮಾಹಿತಿ ಮತ್ತು ಮಾರ್ಗದರ್ಶನವನ್ನು ನೀಡಿದ್ದೀರ ನಮ್ಮ ವೀಕ್ಷಕರಿಗೆ. ಸೊ ಏನೇ ಸಣ್ಣ ಪುಟ್ಟದಿದ್ದರೆ ನಾವು ಆದಷ್ಟು ಮನೆಯಲ್ಲೇ ಕಷಾಯ ಈ ಥರದ್ದು ಮಾಡಿಕೊಂಡು ಸೇವಿಸ್ಬೋದು. ಇಲ್ಲ ಎರಡು ಮೂರು ದಿವಸದಲ್ಲಿ ವಾಸಿ ಆಗಿಲ್ಲ ಅಂದಾಗ ನಿಮ್ಮ ಏನು ನಿಮಗೆ ನಂಬಿಕೆ ಅರ್ಹ ಇರುವಂತಹ ವೈದ್ಯರನ್ನು ಭೇಟಿಯಾಗಿ ಚಿಕಿತ್ಸೆ ಪಡಿಬಹುದು. ಅನಾವಶ್ಯಕವಾಗಿ ಯಾರೋ ಹೇಳಿದ್ರು ಯಾರೋ ಮಾಡಿಸಿದ್ರು ಅಂತೇಳಿ ಸುಮ್ಮನೆ ಲ್ಯಾಬಿಗೆ ಹೋಗಿ ಪರೀಕ್ಷೆ ಮಾಡಿಸುವಂತಹದ್ದು ಯಾವುದೂ ಅವಶ್ಯಕತೆ ಇಲ್ಲ ಅನ್ನುವಂತಹ ಬಹಳ ಒಳ್ಳೆಯ ಮಾಹಿತಿಯನ್ನು ನಮಗೆ ಇವತ್ತು ವೈದ್ಯರು ನೀಡಿದ್ದಾರೆ ಸರ್. ತುಂಬ thank you sir.
Thanks.
ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಹೊಸ ಮಾಹಿತಿ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತೇವೆ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.